ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಗುರುಗ್ರಹದ ಬಗ್ಗೆ ಸ್ವಲ್ಪ ವಿಚಾರ ತಿಳಿಸ್ಕೊಡ್ತೀನಿ. ಏಕೆ ಗುರುಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಮೇ 1, 2024 ಈ ವರ್ಷದಿಂದ, ಅದರಲ್ಲೂ ಮೇ 1ನೇ ತಾರೀಕಿಂದ ಗುರು ಎಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ರೆಡಿ ಸುಮಾರಷ್ಟು ವೀಡಿಯೋಗಳು ಮಾಡಿದ್ದಾರೆ ಇದ್ರ ಬಗ್ಗೆ. ಆದರೂ ಕೆಲವೊಂದಷ್ಟು ಅದರಲ್ಲಿ ಇಂಪಾರ್ಟೆಂಟ್ ವಿಚಾರಗಳು ತಿಳಿಸ್ಕೊಡ್ತೀನಿ. ಗುರು ವೃಷಭ ರಾಶಿಗೆ ಬರ್ತಾ ಇರ್ತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಬಹಳಷ್ಟು ಪ್ರಮಾಣವಾಗಿ ಒಂದು ವರ್ಷಗಳ ಕಾಲ ಗುರು ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಸೊ ಹಂಗಾಗಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥ ಒಂದು ವರ್ಷದಲ್ಲಿ ಒಂದಷ್ಟು ಶುಭ ಫಲಗಳನ್ನು, ಒಂದಷ್ಟು ಕೆಟ್ಟ ಫಲಗಳು ಇರ್ತದೆ. ಅದು ಯಾವ್ಯಾವ ರಾಶಿಗೆ ನಾವು ರಾಶಿ ವೈಸ್ ತಗೊಳ್ಳೋದಾದರೆ ಅದು ಗೋಚಾರ ಫಲಕ್ಕೆ ಮಾತ್ರ ಅನ್ವಯ ಆಗ್ತದೆ. ಗೋಚಾರ ಫಲ ಅಂದರೆ ಒಂದು ವರ್ಷಕ್ಕೆ, ಆ ಒಂದು ವರ್ಷ ಪರ್ಟಿಕ್ಯುಲರ್ ಆಗಿ ಒಂದು ವರ್ಷ ಗೋಚಾರ ಫಲದಲ್ಲಿ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಉತ್ತಮ ಫಲಗಳು ಮತ್ತು ಕೆಟ್ಟ ನೆಗೆಟಿವ್ ಆ ಒಂದು ಏನಂತ ಪರಿಣಾಮಗಳು ಯಾವ್ಯಾವ ರಾಶಿಗಳಿಗೆ ಯಥೇಚ್ಛವಾಗಿ ಬರ್ತದೆ ಮತ್ತು ಯಾವ್ಯಾವ ರಾಶಿಗಳು ಯಥೇಚ್ಛವಾಗಿ ಅದನ್ನು ಅನುಭವಿಸ್ಬೋದು. ನೋಡಿ, ಮೊದಲನೇದಾಗಿ ಗುರು ಬಂದು ವೃಷಭ ರಾಶಿಗೆ ಬರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರದ ಎರಡನೇ ಪಾದ. ಇಲ್ಲಿ ಕೃತಿಕಾ ನಕ್ಷತ್ರ 3 ಪಾದ ಇರ್ತದೆ. ನೋಡಿ, ಇದು ಕೃತಿಕಾ 3 ಅಂತ ಹಾಕಿದ್ದೀನಿ. ಅಂದರೆ ಕೃತಿಕಾ ನಕ್ಷತ್ರ 3 ಪಾದಗಳು ವೃಷಭ ರಾಶಿಯಲ್ಲಿ ಇರ್ತದೆ. ಆ ಫಸ್ಟ್ ಎಂಟ್ರಿ ಆಗುತ್ತೆ ಕೃತಿಕಾ ನಕ್ಷತ್ರದ ಎರಡನೇ ಪಾದಕ್ಕೆ ಎಂಟ್ರಿ ಆಗ್ತದೆ. ಕೃತಿಕಾ ನಕ್ಷತ್ರ ಒಂದನೇ ಫಸ್ಟ್ ಮೊದಲನೇ ಪಾದ ಆಲ್ರೆಡಿ ಮೇಷರಾಶಿಯಲ್ಲಿ ಮುಗಿದೋಗುತ್ತೆ. ಕೃತಿಕಾ ನಕ್ಷತ್ರದ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಈ 3 ಪಾದಗಳಲ್ಲೂ ಗುರು ಸಂಚಾರ ಮಾಡಿದಾಗ ಕೃತಿಕಾ ನಕ್ಷತ್ರದಲ್ಲಿ ಆಗೇನಾಗ್ತದೆ, ಸಂಪೂರ್ಣವಾಗಿ ಕೃತಿಕಾ ನಕ್ಷತ್ರದವರಿಗೆ ಯಾರ್ಯಾರು ಕೃತಿಕಾ ನಕ್ಷತ್ರದಲ್ಲಿ ಜನ್ಮ ಮಾಡಿರ್ತಾರೆ, ಕೃತಿಕಾ ನಕ್ಷತ್ರದ 2, 3, 4 ಈ ಪಾದಗಳಲ್ಲಿ ಆಲ್ಮೋಸ್ಟು ಕೃತಿಕಾ ನಕ್ಷತ್ರದಲ್ಲಿರ್ತಕ್ಕಂಥ ಎಲ್ಲರಿಗೂ, ಕೃತಿಕಾ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅವರಿಗೆಲ್ಲ ಗುರುವಿನ ಸಂಪೂರ್ಣ ಅನುಗ್ರಹ ಸಿಗುತ್ತೆ ಅಂತ ಖಚಿತ. ಆದರೆ ರಾಶಿಯಲ್ಲಿ ಬಂದಾಗ ಲಗ್ನಕ್ಕೆ ಬರ್ತಾನೆ, ವೃಷಭ ರಾಶಿಯವರಿಗೆ ಗುರುಬಲ ಇರೋದಿಲ್ಲ ಅಂತ ಅಂದ್ಕೊಂಡ್ರೆ ಅದು ರಾಶಿ ವಯಸ್ಸು, ವೃಷಭ ರಾಶಿ ಬೇರೆ. ಇಲ್ಲಿ ವೃಷಭ ರಾಶಿ ಆಗ್ತದೆ. ಕೃತಿಕಾ ನಕ್ಷತ್ರದವ್ರಿಗೆ ಅದು ನಕ್ಷತ್ರ ದೋಷ ಕಡಿಮೆ ಆಗ್ತದೆ, ನಕ್ಷತ್ರ ಸಿಗಬೇಕಾಗಿರ್ತಕ್ಕಂಥ ನಕ್ಷತ್ರದ ಶುಭ ಫಲಗಳು ಖಂಡಿತ ಬರ್ತದೆ. ಆದರೆ ರಾಶಿ ವಯಸ್ಸು ತಗೊಂಡಾಗ ಲಗ್ನಕ್ಕೆ ಗುರು ಬಂದಾಗ, ಅಂದರೆ ವೃಷಭ ರಾಶಿಯಲ್ಲೇ ಗುರು ಬಂದಾಗ ಆ ವೃಷಭ ರಾಶಿಯವರೆಗೆ ಲಗ್ನದಲ್ಲಿ ಗುರು ಇರೋದು ಒಂದಷ್ಟು ವಿಚಾರಗಳಲ್ಲಿ ಒಳ್ಳೆ ಫಲ ಕೊಡೋದಿಲ್ಲ, ಒಂದಷ್ಟು ವಿಚಾರಗಳಿಗೆ ಒಳ್ಳೆ ಫಲ ಕೊಡುತ್ತೆ, ಕೆಲವೊಂದಷ್ಟು ದೋಷಗಳನ್ನ ಪರಿಹಾರ ಮಾಡಿಕೊಡುತ್ತೆ, ಕೆಲವೊಂದಷ್ಟು ವಿಚಾರಗಳಿಗೆ ಒಳ್ಳೇದು ಮಾಡಿಕೊಡುತ್ತೆ. ಅದರಲ್ಲೂ ಏನಾದರೂ ವೃಷಭ ರಾಶಿಯವರಿಗೆ ಗುರು ದಶೆ, ಜಾತಕದಲ್ಲಿ ಗುರು ದಶೆ ನಡೀತಾ ಇದ್ರೆ ಅಥವಾ ಗುರು ಭುಕ್ತಿ ನಡೀತಾ ಇದ್ರೆ, ಯಾವುದಾದ್ರೂ ದಶೆಯಾಗಿರಲಿ ಗುರು ಭುಕ್ತಿ ನಡೀತಾ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ಸ್ವಲ್ಪ ಆಗ ಅನುಕೂಲ ಆಗ್ತದೆ. ಬಹಳ ವಿಶೇಷವಾಗಿ ಅನುಕೂಲ ಆಗ್ತಕ್ಕಂಥದ್ದು ಇಲ್ಲಿ ಯಾರ್ಯಾರಿಗೆ? ಮೇಷರಾಶಿಯವರಿಗೆ. ಯಾಕೆ ಅಂದರೆ ಮೇಷರಾಶಿಯವರಿಗೆ ಗುರು ಎರಡನೇ ಭಾವಕ್ಕೆ ಬರ್ತಾ ಇದ್ದಾನೆ, ಎರಡನೇ ಮನೆಗೆ. ರಾಶಿ ಒಂದು ವರ್ಷಕ್ಕೆ ಮಟ್ಟಕ್ಕೆ ಮಾತ್ರ ಇದು ಗೋಚಾರ ಫಲ ಬಂದು ಕೇವಲ ಒಂದು ವರ್ಷಕ್ಕೆ ಮಾತ್ರ.
ಮೇಷರಾಶಿಯವರಿಗೆ ಗುರು ಎರಡನೇ ಮನೆಗೆ ಬರ್ತಾ ಇರೋದ್ರಿಂದ, ಅದು ಸೂರ್ಯನ ನಕ್ಷತ್ರ, ಕೃತಿಕಾ ನಕ್ಷತ್ರ ಬಂದು ಸೂರ್ಯನ ನಕ್ಷತ್ರದಲ್ಲಿ ಬರ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ 10ನೇ ಭಾವಾಧಿಪತಿ ಅಂದರೆ ಮೇಷರಾಶಿಯವರಿಗೆ 10ನೇ ಮನೆ ಶನಿ 11ರ ಲಾಭಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಯಾರಾದ್ರು ಎಜುಕೇಷನ್ ಮಾಡ್ತಕ್ಕಂಥ ಸ್ಟೂಡೆಂಟ್ಸ್ ಇದ್ದರೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅವರಿಗೆ ಉನ್ನತ ಮಟ್ಟದ ಒಂದು ಯೋಗ ಒದಗಿ ಬರ್ತದೆ. ವ್ಯಾಸಂಗದಲ್ಲಿ ಉತ್ತೀರ್ಣರಾಗ್ತಕ್ಕಂಥದ್ದು, ಟಾಪ್ ಲೆವೆಲಲ್ಲಿ ರ್ಯಾಂಕ್ ಲೆವೆಲಲ್ಲಿ ಮಾರ್ಕ್ಸ್ ತಗೊಳ್ತಕ್ಕಂಥದ್ದು, ಅಥವಾ ಸರ್ಕಾರಿ ಕೆಲಸಕ್ಕೆ ಯಾರಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಅದು ಮೇಷರಾಶಿಯವರು ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ಕರ್ಮಸ್ಥಾನಾಧಿಪತಿ ಶನಿ 11ರ ಇರೋದ್ರಿಂದ ಮತ್ತು 6ನೇ ಮನೆಯಲ್ಲಿ ಕೇತು ಬಂದಿರೋದ್ರಿಂದ ನೋಡಿ, ಮೇಷರಾಶಿಯವರಿಗೆ 6ನೇ ಭಾವದಲ್ಲಿ ಕೇತು ಇರೋದು, ಆ ಕೇತು ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ವಿದ್ಯಾಭ್ಯಾಸ, ವಿಶೇಷವಾಗಿ ವಿದ್ಯಾಭ್ಯಾಸ, ಅದರಲ್ಲೂ ಮೇಷರಾಶಿಯವರು ಯಾರಾದರೂ ವಾಸ್ತು ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ರೆ, ವಾಸ್ತು ಆರ್ಕಿಟೆಕ್ಚರ್ ಇಂಜಿನಿಯರಿಂಗು, ಆಧ್ಯಾತ್ಮಿಕ ವಿಚಾರಗಳು ಬರೋದಾದರೆ ವೇದಾಧ್ಯಯನ ಮಾಡ್ತಾ ಇದ್ರೆ, ಜ್ಯೋತಿಷ್ಯ ಕಲಿತಾ ಇದ್ರೆ, ಮನೆ ಗೃಹ ವಾಸ್ತುಶಾಸ್ತ್ರ ಕಲಿತಾ ಇದ್ರೆ, ವಿಶೇಷವಾದ ಒಂದು ಆಧ್ಯಾತ್ಮಿಕ ಜ್ಞಾನ, ಪಂಡಿತ ಎಲ್ಲ ನೀವು ಕೇತುವಿಂದ ನಿಮಗೆ ಖಂಡಿತವಾಗಿ ಲಾಭ ಆಗುತ್ತೆ. ಗುರುವಿನಿಂದ ಧನಾಭಿವೃದ್ಧಿ ಆಗುತ್ತೆ, ವಿದ್ಯಾಭ್ಯಾಸ ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗ್ತದೆ. ಎಲ್ಲ ಯೋಗಗಳು ಗುರು ಖಂಡಿತವಾಗ್ಲೂ, ಮತ್ತು ಆಯುಷ್ ವೃದ್ಧಿ ಆಗ್ತದೆ. ಗುರು ತಾನಿರೋ ಜಾಗದಿಂದ ಮೇಷರಾಶಿಯವರಿಗೆ ಮೇಷರಾಶಿಗೆ ಅಷ್ಟಮಕ್ಕೆ ನೋಡ್ತಾನೆ. ಒಂದು ವೇಳೆ ಯಾವುದಾದ್ರೂ ಜಾತಕದಲ್ಲಿ ಮೇಷರಾಶಿನೂ ಆಗಿ ಮೇಷ ಲಗ್ನನೂ ಆಗಿದ್ರೆ ಅದು ತುಂಬ ರಾಜಯೋಗ ಅನುಭವಿಸ್ತಕ್ಕಂಥ ಆ ಜಾತಕದ ವ್ಯಕ್ತಿಗಳು ಈ ವರ್ಷ ರಾಜಯೋಗನ ಖಂಡಿತವಾಗ್ಲೂ ಅನುಭವಿಸ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕೆಂದರೆ ಲಗ್ನನೂ ಮೇಷ ಲಗ್ನ ಆಗಿ ರಾಶಿನೂ ಮೇಷರಾಶಿನೇ ಆಗಿದ್ರೆ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಸಂಪೂರ್ಣ ಎಲ್ಲ ಫಲಗಳನ್ನು ಇವರು ಅನುಭವಿಸ್ಬೋದು. ನಂತರ 2024ರ ಗೋಚಾರ ಫಲದಲ್ಲಿರ್ತಕ್ಕಂಥ ಎಲ್ಲ ಶುಭ ಫಲಗಳು, ಶನಿಯಿಂದ ಬರ್ತಕ್ಕಂಥ ಶುಭ ಫಲಗಳು, ಕೇತುವಿನಿಂದ ಸಿಗ್ತಕ್ಕಂಥ ಶುಭ ಫಲಗಳು ಸಹ ಅನುಭವಿಸ್ಬೋದು ಇವರು. ಹಂಗಾಗಿ ಮೇಷರಾಶಿಯವರಿಗೆ ಖಂಡಿತವಾಗ್ಲೂ ಈ ವರ್ಷ ಉತ್ತಮವಾಗಿರ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ವೃಷಭ ರಾಶಿಯವರಿಗೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. ಲಗ್ನದಲ್ಲಿ ಬಂದಾಗ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಆಗೋ ಚಾನ್ಸಸ್ ಇರ್ತದೆ. ಆದರೆ ಯಾವುದೇ ಅವಘಡಗಳಿರೋದಿಲ್ಲ. ಒಂದಷ್ಟು ದಾಂಪತ್ಯ ಜೀವನಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಇಲ್ಲ ಸಪ್ತಮನ ನೋಡೋದ್ರಿಂದ. ಆದರೆ ವೃಷಭ ರಾಶಿಯವರೆಗೆ ರಾಶಾಧಿಪತಿ ಉಚ್ಚನಾಗಿರೋಷ್ಟು ದಿವಸನೂ, ಶುಕ್ರ ಮೀನರಾಶಿಯಲ್ಲಿ ಉಚ್ಚನಾಗಿರೋಷ್ಟು ದಿವಸನೂ ಉತ್ತಮವಾದಂಥ ಫಲಗಳನ್ನ ಪಡ್ಕೋಬೋದು ಇವರು. ಮತ್ತು ಇಲ್ಲಿ ಕೇತು ಪಂಚಮದಲ್ಲಿರ್ತಾನೆ, ಮತ್ತು ಶನಿ ಇಲ್ಲಿ 10ನೇ ಮನೆಯಲ್ಲಿ ಇರ್ತಾನೆ. ಹಾಗಾಗಿ ಒಂದಷ್ಟು ಫಲಗಳು 50-50 ಇರುತ್ತೆ. ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಉದ್ಯೋಗದಲ್ಲಿ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಯಶಸ್ಸು, ಧನಲಾಭ ಶನಿಯಿಂದ ಖಂಡಿತ ಆಗ್ತದೆ. ಯಾಕೆಂದರೆ 10ನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಶನಿ ಇದ್ರೆ ಉತ್ತಮ ಫಲಗಳನ್ನ ಕೊಟ್ಟೇ ಕೊಡ್ತಾನೆ.
ನಂತರ ಮಿಥುನ ರಾಶಿಯವರಿಗೆ ಗುರು 12ನೇ ಮನೆಗೆ ಬಂದ್ಬಿಟ್ಟ. ಸ್ವಲ್ಪ ಇಲ್ಲಿ ಗುರು ಇಲ್ಲಿ ಸಪ್ತಮಾಧಿಪತಿಯಾಗಿ 12ಕ್ಕೆ ಬಂದಿರೋದ್ರಿಂದ ಮದುವೆಗೆ ಯಾರ್ಯಾರು ಮಿಥುನ ರಾಶಿಯವರು ಇರ್ತಾರೋ ಅವರ ಮದುವೆ ವಿಚಾರಗಳಲ್ಲಿ, ಆ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಇಲ್ಲಿ ಒಂದು ವರ್ಷ ಡಿಲೇ ಆಗ್ತದೆ, ತಡ ಆಗ್ತದೆ, ಅಷ್ಟೊಂದೇನು ಉತ್ತಮ ಇರೋದಿಲ್ಲ. ಮತ್ತು ಶನಿ ಇಲ್ಲಿ ಅಷ್ಟಮಾಧಿಪತಿಯಾಗಿ 9ಕ್ಕೆ ಬಂದಿರೋದ್ರಿಂದ ಆ ಒಂದು ತಂದೆಯ ಆರೋಗ್ಯದಲ್ಲಿರ್ಬೋದು. ಆದರೆ 9ನೇ ಮನೆ ಅಧಿಪತಿ 9ರಲ್ಲಿರೋದ್ರಿಂದ ಅದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಿದ್ರು ಆಯುಷಕ್ಕೆ ತೊಂದರೆ ಇರೋದಿಲ್ಲ, ಆಯುಷ್ ವೃದ್ಧಿ ಆಗ್ತದೆ ಜಾತಕದ ಈ ಒಂದು ಮಿಥುನ ರಾಶಿಯವರಿಗೆ. ನಂತರ 10ನೇ ಮನೆಯ ಅಧಿಪತಿ ಕರ್ಮಸ್ಥಾನಾಧಿಪತಿ ಗುರು 12ಕ್ಕೆ ಬಂದಿರೋದ್ರಿಂದ ಉದ್ಯೋಗದಲ್ಲಿ ಒಂದಷ್ಟು ಏನನ್ಬೋದು ಪ್ರಾಫಿಟಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಪ್ರಭಾವ, ಅಥವಾ ಉದ್ಯೋಗದಲ್ಲಿ ಒಂದು ಸ್ವಲ್ಪ ಉದ್ಯೋಗ ನೀವು ಯಾವ್ದು ಬಿಸ್ನೆಸ್ ಮಾಡ್ತಾಯಿದ್ರೆ ಅಥವಾ ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ಸ್ವಲ್ಪ ನಿಮ್ಮ ಒಂದು ಏನಂತೀವಿ, ನಿಮ್ಮ ಒಂದು ಸ್ವಲ್ಪ ಅಟೆನ್ಷನ್ನು ಅಥವಾ ನಿಮ್ಮ ಒಂದು ಲವಲವಿಕೆ ಅಥವಾ ಕ್ಯೂರಿಯಾಸಿಟಿ ಎಲ್ಲ ಕಡಿಮೆ ಆಗ್ತಕ್ಕಂಥದ್ದು ಪ್ರಮಾಣ ಸ್ವಲ್ಪ ಡಲ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ ಈ ಒಂದು ವರ್ಷ ಮಾತ್ರ. ನಂತರ ಅದಕ್ಕಾಗಿ ಮಿಥುನ ರಾಶಿಯವರಿಗೆ 50% ಮಾತ್ರ ರಿಸಲ್ಟ್ ಇರ್ತಕ್ಕಂಥದ್ದು. ನಂತರ ಇಲ್ಲಿ ಕಟಕ ರಾಶಿಯವರಿಗೆ 70% ರಿಸಲ್ಟ್ ಬರ್ತದೆ. ಅದು ಯಾವ ರೀತಿ ಅಂದರೆ ಕಟಕ ರಾಶಿಯವರಿಗೆ ಗುರು 11ರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ 6ನೇ ಮನೆ ಅಧಿಪತಿ ಮತ್ತು 9ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು 11ಕ್ಕೆ ಬಂದು ಉತ್ತಮವಾದಂಥ ಸ್ವಲ್ಪ ಅನುಕೂಲ ಆಗ್ತದೆ, ಧನಲಾಭ ಆಗ್ತದೆ, ಪ್ರಾಫಿಟ್ ಆಗ್ತದೆ, ಉದ್ಯೋಗದಲ್ಲಿ ಒಂದು ಸ್ವಲ್ಪ ಲಾಭ ತಂದು ಕೊಡ್ತಾನೆ ಗುರು, ಶುಭ ಕಾರ್ಯಗಳಿಗೆ ಸ್ವಲ್ಪ ಅನುಕೂಲ ಆಗ್ತದೆ. ಕಟಕ ರಾಶಿಯವರಿಗೆ ಕೇತು ಮೂರನೇ ಮನೇಲಿ ಇರೋದ್ರಿಂದ, ಸ್ವಲ್ಪ ನಿಮಗೆ ಉತ್ತಮವಾದಂಥ ಒಂದು ಧನಪ್ರಾಪ್ತಿ, ಸಾಧನೆ, ಆಧ್ಯಾತ್ಮಿಕ ಒಂದು ಲಾಭ ಮತ್ತು ಇವೆಲ್ಲ ಆಗ್ತದೆ. ಆದರೆ ಅಷ್ಟಮದಲ್ಲಿ ಶನಿ ಇದ್ದಾನೆ. ಕಟಕ ರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇರ್ತಕ್ಕಂಥದ್ದು ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಭಯ, ಆತಂಕ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಅವಘಡಗಳಿಗೆ ಕಾರಣ ಆಗ್ತದೆ. ಅದು ಬಿಟ್ಟರೆ ಅಂತ ಏನು ಕೆಟ್ಟ ಫಲ, ಕೆಟ್ಟ ಒಂದು ಚಿಂತೆ ಮಾಡ್ತಕ್ಕಂಥ ಫಲ ಏನೋ ಇರೋದಿಲ್ಲ. ಹಾಗಾಗಿ ಕಟಕ ರಾಶಿಯವರಿಗೆ ಗುರು 11 ಲಾಭ ಸ್ಥಾನ ಬಂದಿರೋದ್ರಿಂದ ಎಲ್ಲ ರೀತಿಯ ಅನುಕೂಲಗಳು ಈ ವರ್ಷ ಖಂಡಿತವಾಗ್ಲೂ ಲಾಭ ಮಾಡಿಕೊಟ್ಟೆ ಮಾಡಿಕೊಡ್ತಾನೆ. ನಂತರ ನೋಡಿ, 70% ಕಟಕ ರಾಶಿಯವರು ಈ ಸರಿ ಶುಭ ಫಲಗಳು ಅನುಭವಿಸ್ಬೋದು, 30% ಮಾತ್ರ ಕಡಿಮೆ ಇರುತ್ತೆ. ನಂತರ ಸಿಂಹರಾಶಿಯವರಿಗೆ 50% ಅಷ್ಟೇ ಅನುಕೂಲ ಇದೆ. ಏಕೆಂದರೆ ಗುರು ಇಲ್ಲಿ 10ಕ್ಕೆ ಬಂದ, 2ರಲ್ಲಿ ಕೇತು ಇದ್ದಾನೆ. ಧನಸ್ಥಾನದಲ್ಲಿ ಕೇತು ಇದ್ಕೊಂಡು ಕೇತುನ ಗುರು ನೋಡ್ತಾ ಇರೋದು ಸ್ವಲ್ಪ ಧನಾಭಿವೃದ್ಧಿ ಚೆನ್ನಾಗಾಗ್ತದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಪ್ತಮದಲ್ಲಿ ಶನಿ ಇರೋದು ಸಿಂಹರಾಶಿಯವರಿಗೆ, ಅಷ್ಟಮದಲ್ಲಿ ರಾಹು ಇರ್ತಕ್ಕಂಥದ್ದು, ಇವೆರಡು ದೋಷಗಳಾಗಿದೆ. ಅಷ್ಟಮಕ್ಕೆ ರಾಹು ಬಂದು ಸ್ವಲ್ಪ ಆರೋಗ್ಯದಲ್ಲಿ ಅಥವಾ ಒಂದು ಸಣ್ಣ ಪುಟ್ಟ ಒಂದು ಗಲಾಟೆಗಳು, ಮನಸ್ತಾಪಗಳು ಆಗ್ತಕ್ಕಂಥದ್ದು ಈ ವಿಚಾರ ಬರ್ತದೆ. ಅಷ್ಟಮಾಧಿಪತಿ ಇಲ್ಲಿ 10ಕ್ಕೆ ಬಂದಿರೋದ್ರಿಂದ ಕೆಲಸದಲ್ಲಿ, ಉದ್ಯೋಗದಲ್ಲಿ ಒಂದು ಸ್ವಲ್ಪ ಏನಾದರೂ ವಿಚಾರಗಳಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಸ್ಲೋ ಆಗ್ತಕ್ಕಂಥದ್ದು, ಲಾಭ ಕಡಿಮೆ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಆದರೆ ಸಿಂಹರಾಶಿಯವರಿಗೆ ಶನಿ ಸಪ್ತಮದಲ್ಲಿರೋದ್ರಿಂದ ದಾಂಪತ್ಯದಲ್ಲಿ ಏನು ಅಷ್ಟೊಂದು ಉತ್ತಮವಾಗಿರ್ತಕ್ಕಂಥ ಫಲಗಳು ಸಿಗೋದಿಲ್ಲ. ಮದುವೆಗೆ ಒಂದಷ್ಟು ಪ್ರಮಾಣ ಕಾಯಬೇಕಾಗ್ತದೆ, ಮದುವೆಗೆ ಅನುಕೂಲ ಇರೋದಿಲ್ಲ.
ಹಾಗಾಗಿ 50% ಮಾತ್ರ ಇಲ್ಲಿ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರು ವಿಚಾರಕ್ಕೆ ಬರೋದಾದ್ರೆ, ಕನ್ಯಾ ರಾಶಿಯವರಿಗೆ ಗುರು 9ರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಹಾಗಾಗಿ ಅದೃಷ್ಟ ಕೊಡುತ್ತೆ. ಖಂಡಿತವಾಗ್ಲೂ ಈ ಒಂದು 9ನೇ ಮನೆ ಗುರು ಎಲ್ಲ ರೀತಿಯ ಅನುಕೂಲಗಳು, ಸೌಕರ್ಯಗಳು, ಶುಭ ಕಾರ್ಯಗಳ ಧನಲಾಭನ ಪ್ರಾಪ್ತಿ ಮಾಡಿಕೊಡ್ತಾನೆ. ನಂತರ ಲಗ್ನದಲ್ಲಿ ಕೇತು ಇರೋದ್ರಿಂದ ಆರೋಗ್ಯದಲ್ಲಿ ಆಗಾಗ ಸಣ್ಣ ಪುಟ್ಟ ಏರುಪೇರು ಆಗ್ತಾ ಇರ್ತದೆ. ಆದರೆ ಇಲ್ಲಿ 6ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ಎಲ್ಲ ರೀತಿಯ ಒಂದು ಕೆಟ್ಟ ಒಂದು ಶತ್ರು ಸಂಹಾರ, ಕೆಟ್ಟ ದೋಷಗಳನ್ನ ನಿವಾರಣೆ ಮಾಡಿ ಲಾಭ, ಯಥೇಚ್ಛವಾದ ಲಾಭ ತಂದು ಕೊಡೋದಕ್ಕೆ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಕನ್ಯಾರಾಶಿಯವರಿಗೆ 9ನೇ ಮನೆ ಗುರು, 6ನೇ ಮನೆ ಶನಿ ಅತ್ಯಂತ ರಾಜಯೋಗ ಕೊಡ್ತಕ್ಕಂಥದ್ದು. ಹಾಗಾಗಿ ಕನ್ಯಾ ರಾಶಿಯವರಿಗೂ ಸಹ ಒಂದು 80 ಭಾಗ ಖಂಡಿತವಾಗಿ ಲಾಭ ಆಗ್ತದೆ. ನಂತರ ತುಲಾರಾಶಿಯವರಿಗೆ ಈ ವರ್ಷ ಗೋಚಾರದಲ್ಲಿ ಗುರು ಅಸ್ತಮಕ್ಕೆ ಬಂದು ಕೂತಿದ್ದಾನೆ. ನೋಡಿ, ಮೇ 1ರಿಂದ ತುಲಾರಾಶಿಯವರಿಗೆ ಗುರು 8ನೇ ಮನೆಗೆ ಬರ್ತಾ ಇದ್ದಾನೆ. ಅಲ್ಲಿ 5ರಲ್ಲಿ ಪಂಚಮದಲ್ಲಿ ಪಂಚಮ ಶನಿ ಅಷ್ಟೊಂದು ಉತ್ತಮ ಇರೋದಿಲ್ಲ, ಆರೋಗ್ಯದಲ್ಲಿ ಸಹ ತೊಂದರೆಗಳಿರ್ತದೆ. ಆದರೆ 6ನೇ ಮನೆಯಲ್ಲಿ ರಾಹು ಇರೋದು ಉತ್ತಮವಾದಂಥ ರಾಜಯೋಗ, ಧನಪ್ರಾಪ್ತಿ ಎಲ್ಲ ಕೊಡ್ತಾನೆ. ಕೆಲವೊಂದು ಟೈಮಲ್ಲಿ ಪ್ರೀತಿ, ಪ್ರೇಮ ಇವೆಲ್ಲನೂ ಕಾರಣ ಆಗ್ಬಿಡ್ತದೆ. 6ನೇ ಮನೆ ರಾಹು ಶತ್ರು ಸಂಹಾರ ಮಾಡಿಕೊಡ್ತಾನೆ. ಆದರೆ 6ನೇ ಮನೆ ಅಧಿಪತಿ ಅಷ್ಟಕ್ಕೆ ಬಂದಿರೋದ್ರಿಂದ, ಅಷ್ಟಮಕ್ಕೆ ಬಂದಿರೋದ್ರಿಂದ ಒಂದಷ್ಟು ಜಗಳಗಳು, ಮನಸ್ತಾಪಗಳು ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ತುಲಾರಾಶಿಯವರು ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಸ್ಮೋಕಿಂಗ್ ಮಾಡ್ತಕ್ಕಂಥ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗಬಾರ್ದು. ಅದರಿಂದ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಸಿಕ್ಕಾಪಟ್ಟೆ ಆಧ್ಯಾತ್ಮಿಕವಾಗಿ ಮತ್ತು ದೇವಸ್ಥಾನಗಳಿಗೆ ದುಡ್ಡು ಖರ್ಚಾಗತಕ್ಕಂಥ ವ್ಯವಸ್ಥೆ ಕೂಡ ಈ ವರ್ಷ ತುಲಾರಾಶಿಯವರಿಗೆ ಬರ್ತದೆ. ನಂತರ ವೃಶ್ಚಿಕ ರಾಶಿಯವರಿಗೆ ನೋಡಿ, ಸಪ್ತಮಕ್ಕೆ ಗುರು ಬಂದ, ಅರ್ಧಾಷ್ಟಮ ಶನಿ, 4ನೇ ಮನೇಲಿ ಶನಿ, ಪಂಚಮ ರಾಹು. ಈ ಶನಿ ಮತ್ತು ರಾಹುವಿನ ಒಂದು ಪ್ರಭಾವ ಚೆನ್ನಾಗಿಲ್ಲ ಇಲ್ಲಿ. ಸಪ್ತಮಕ್ಕೆ ಗುರು ಬಂದು ಲಗ್ನನ ತುಲಾರಾಶಿಯನ್ನ, ಇದು ವೃಶ್ಚಿಕ ರಾಶಿನ ನೋಡ್ತಕ್ಕಂಥದ್ದು ಒಂದು ಸ್ವಲ್ಪ ಉತ್ತಮವಾದಂಥ ಫಲಗಳನ್ನ ಪಡ್ಕೊಳ್ಳೋಕ್ಕೆ ಗುರುವಿನಿಂದ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಫಲಗಳನ್ನ ಕೊಡ್ತಾನೆ. ಆದರೆ 11ರಲ್ಲಿ ಕೇತು ಇರೋದು ಇದು ಸಹ ರಾಜಯೋಗನ ಕೊಡುತ್ತೆ. ಎಲ್ಲ ರೀತಿಯ ಒಂದು ಉತ್ತಮವಾದಂಥ ರಾಜಯೋಗ. ಕೇತುವಿನಿಂದ ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಧನಲಾಭ, ಪ್ರಾಫಿಟ್, ಅತ್ಯಧಿಕ ಲಾಭನ, ಆಮೇಲೆ ಯಾರಾದರೂ ಶೇರ್ ಮಾರ್ಕೆಟಲ್ಲಿ ದುಡ್ಡಾಗಿರ್ತಕ್ಕಂಥದ್ದು, ಜೂಜಾಡ್ತಕ್ಕಂಥದ್ದು ಅವೆಲ್ಲ ಇದು ಸಹ ಅಲ್ಲೂ ಸ್ವಲ್ಪ ಲಾಭ ಪಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾರಿಗೆ? ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಗೆ ಕೇತು 11ರಲ್ಲಿರೋದು ಸ್ವಲ್ಪ ಒಳ್ಳೇದಾಗ್ತದೆ. ಸಪ್ತಮದಲ್ಲಿ ಗುರು ಇರೋದು ಸ್ವಲ್ಪ ಒಳ್ಳೇದಾಗ್ತದೆ. ಸ್ವಲ್ಪ ಅನ್ನೋದಕ್ಕಿಂತ ಹೆಚ್ಚಾಗಿ ಶೇಕಡ ಒಂದು 65ರಿಂದ 70 ಭಾಗ ಇವೆರಡುಗಳಿಂದ, ಎರಡು ಗ್ರಹಗಳಿಂದ ಫಲ ಅನುಭವಿಸ್ಕೋತೀರಾ. ಅಷ್ಟೇ ರೀತಿಯಾಗಿ ಆರೋಗ್ಯದಲ್ಲಿ ಮತ್ತು ದಾಯಾದಿಗಳ ಜಗಳ, ಅಣ್ಣ ತಮ್ಮಂದಿರ ಜಗಳ, ಫ್ರೆಂಡ್ಶಿಪ್ಪಲ್ಲಿ ಜಗಳ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಆಗ್ತಕ್ಕಂಥ ಎಡವಟ್ಟುಗಳಾಗ್ತಕ್ಕಂಥದ್ದು ಸಹ ರಾಹು ಮತ್ತು ಶನಿಯಿಂದ ಹುಷಾರಾಗಿರ್ಬೇಕಾಗ್ತದೆ. ಯಾರು? ವೃಶ್ಚಿಕ ರಾಶಿಯವರು. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಶೇಕಡ 65 ಭಾಗ ಲಾಭ ಇದೆ. ನಂತರ ಧನುರ್ ರಾಶಿಯವರಿಗೆ ಇಲ್ಲೇನಾಗ್ತದೆ, ಗುರು 6ಕ್ಕೆ ಬಂದ, 10ನೇ ಮನೇಲಿ ಕೇತು ಬಂದ, 3ನೇ ಮನೆಯಲ್ಲಿ ಶನಿಯಿಂದ ಉತ್ತಮವಾದಂಥ ಫಲಗಳನ್ನ ಅನುಭವಿಸ್ಬೋದು. ಒಂದು ಶನಿ ಗ್ರಹ ಒಂದರಿಂದ ಮಾತ್ರ ಉತ್ತಮವಾದಂಥ ಫಲಗಳನ್ನ ಪ್ರಾಪ್ತಿ ಮಾಡ್ಕೋಬೋದು. 4ರಲ್ಲಿ ರಾಹು ಇರ್ತಕ್ಕಂಥದ್ದು ಅಷ್ಟೊಂದು ಉತ್ತಮ ಇರೋದಿಲ್ಲ. 6ನೇ ಮನೆ ಗುರು, 10ನೇ ಮನೆ ಕೇತು ಕೂಡ ಸಹ ಏನು ಅಷ್ಟೊಂದು ಒಳ್ಳೆ ಫಲಗಳನ್ನ ಅನುಭವಿಸೋದಕ್ಕೆ ಯೋಗ ಇರೋದಿಲ್ಲ.
ನಂತರ ಮಕರ ರಾಶಿಯವರಿಗೆ ರಾಶಾಧಿಪತಿ ಮತ್ತು ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ ಎರಡರಲ್ಲೇ ಇರ್ತಕ್ಕಂಥದ್ದು, ಮೂರಲ್ಲಿ ರಾಹು ಇರ್ತಕ್ಕಂಥದ್ದು ಉತ್ತಮವಾದಂಥ ರಾಜಯೋಗನ ಕೊಡುತ್ತೆ. ವಿಶೇಷವಾಗಿ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಕುಂಭರಾಶಿಯವರಿಗೆ ಲಗ್ನದಲ್ಲೇ ಶನಿ ಇರ್ತಕ್ಕಂಥದ್ದು, ರಾಶಾಧಿಪತಿ ರಾಶಿಯಲ್ಲೇ ಇರ್ತಕ್ಕಂಥದ್ದು, ಲಗ್ನದಲ್ಲೇ ಇರ್ತಕ್ಕಂಥದ್ದು ಯಾವುದೇ ರೀತಿ ಅವಘಡ ಮಾಡೋಕ್ಕೆ ಬಿಡೋದಿಲ್ಲ. ಯಾಕಂದರೆ ಲಗ್ನಾಧಿಪತಿ ರಾಶಾಧಿಪತಿ ಆತನೇ ಆಗಿರೋದ್ರಿಂದ, ಶನಿ ಮಹಾತ್ಮನೇ ಆಗಿರೋದ್ರಿಂದ ಅಂಥದ್ದೇನು ಕೆಟ್ಟ ಫಲಗಳನ್ನ ಮಾಡೋಕ್ಕೆ ಬಿಡೋದಿಲ್ಲ. ಆದರೆ ಎರಡರಲ್ಲಿ ರಾಹು ಇರ್ತಕ್ಕಂಥದ್ದು ಧನಸ್ಥಾನಕ್ಕೆ ಯೋಗ ಕೆಟ್ಟದಾಗ್ತದೆ. ನಾಲ್ಕರಲ್ಲಿ ಗುರು ಇರೋದು ಉತ್ತಮನೇ, ಆದರೆ ಪಂಚಮಕ್ಕೆ ಬಂದಿದ್ರೆ ತುಂಬ ಪಂಚಮ ಕೊಡೋಷ್ಟು ಫಲ ನಾಲ್ಕನೇ ಮನೆಯಲ್ಲಿ ಕೊಡೋದಿಲ್ಲ. ಮತ್ತು ಇಲ್ಲಿ ಅಷ್ಟಮದಲ್ಲಿ ಕೇತು ಇರ್ತಕ್ಕಂಥದ್ದು ಆಕಸ್ಮಿಕ ದುರ್ಘಟನೆಗಳಿಗೆ ಕಾರಣ ಆಗ್ತದೆ. ಹಂಗಾಗಿ ಆರೋಗ್ಯದಲ್ಲಿ ಮತ್ತು ಆಕಸ್ಮಿಕವಾಗಿ ಏನಾದರೂ ಸಂಭವಿಸ್ತಕ್ಕಂಥ ಒಂದಷ್ಟು ದುರ್ಘಟನೆಗಳ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ದೀಪಾರಾಧನೆ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ಕುಂಭರಾಶಿಯವರಿಗೆ ಈ ಒಂದು ದೋಷಗಳಿಂದ ನೀವು ಬಗೆಹರಿಸ್ಕೊಳ್ಬೋದು. ಇನ್ನು ಮೀನರಾಶಿಯವರಿಗೆ ಈ ವರ್ಷ 50%ಗಿಂತ ಕಡಿಮೆ ಪ್ರಮಾಣದಲ್ಲಿ ಲಾಭ ಐತೆ, ಉತ್ತಮ ಫಲಗಳಂತೂ ಖಂಡಿತ ಇಲ್ಲ. ಗುರು ಮೂರಕ್ಕೆ ಹೋಗ್ಬಿಟ್ಟ, ಲಗ್ನದಲ್ಲಿ ರಾಹು ಬಂದ್ಬಿಟ್ಟ, ಸಪ್ತಮದಲ್ಲಿ ಕೇತು ಬಂದು ಶನಿ 12ಕ್ಕೆ ಹೋಗ್ಬಿಟ್ಟಿದ್ದಾನೆ. ಹಾಗಾಗಿ ಯಾವುದೇ ರೀತಿ ಉತ್ತಮ ಫಲಗಳು ಮೀನರಾಶಿಯವರಿಗೆ ಇಲ್ಲದ ಕಾರಣ ಶುಭ ಫಲ ಈ ವರ್ಷ ಅವರಿಗೆ ಈ ವರ್ಷ ಚೆನ್ನಾಗಿರೋದಿಲ್ಲ. ಅವರಿಗೆ ಉತ್ತಮ ಫಲ ಕೊಡ್ತಕ್ಕಂಥ ರಾಶಿಗಳು, ಫಲ ಪಡ್ಕೊಳ್ತಕ್ಕಂಥ ರಾಶಿಗಳು ಮೇಷರಾಶಿಯವರು, ವೃಷಭ ರಾಶಿಯವರು, ನಂತರ ಕಟಕ ರಾಶಿಯವರು, ಕನ್ಯಾ ರಾಶಿಯವರು, ಮಕರ ರಾಶಿಯವರು ಅತ್ಯಂತ ಹೆಚ್ಚು ರಾಜಯೋಗನ ಅನುಭವಿಸ್ತಾರೆ. ವೃಶ್ಚಿಕ ರಾಶಿಯವರು ಅಷ್ಟೇ. ಇಲ್ಲಿ ಮಕರ, ವೃಶ್ಚಿಕ, ಮೇಷ ಅತ್ಯಂತ ಹೆಚ್ಚು ರಾಜಯೋಗಗಳು ಅನುಭವಿಸ್ತಕ್ಕಂಥದ್ದು. ಕನ್ಯಾ ರಾಶಿಯವರು ಅಷ್ಟೇ ಅತ್ಯಂತ ಹೆಚ್ಚು ಉತ್ತಮ ಫಲಗಳನ್ನು ಅನುಭವಿಸ್ತಕ್ಕಂಥ ರಾಶಿಯಾಧಿಪತಿಗಳಾಗಿರ್ತಾರೆ. ಹಂಗಾಗಿ ಮೇಷ, ಕನ್ಯಾ, ವೃಶ್ಚಿಕ, ಮಕರ, ಕಟಕ ಇಷ್ಟೇ ಈ 5 ರಾಶಿಗಳಿಗೆ ಹೆಚ್ಚು ಲಾಭ ಉಂಟಾಗ್ತಕ್ಕಂಥ ಯೋಗ ಈ ವರ್ಷ ಇದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.